ಸರ್ಕಾರಿ ಅಧಿಕಾರಿಗಳ ಮೇಲೆ ನಿರಂತರ ಹಲ್ಲೆಗೆ ಕಡಿವಾಣ ಹಾಕುವಂತೆ ಮನವಿ. ಯರಗಟ್ಟಿ ತಾಲೂಕಿನ ಮಾಡಮಗೇರಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕಳಿಸಲಾಗುವುದೆಂದು ರಾಮದುರ್ಗ ತಹಸೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ್ ಹೇಳಿದರು. ಅವರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಹಮ್ಮಿಕೊಂಡ ಪ್ರತಿಭಟನಾ ನಿರತರ ಮನವಿಯನ್ನು ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಇತ್ತೀಚೆಗೆ ಸರ್ಕಾರಿ ನೌಕರರ ಮೇಲೆ ಹಲ್ಲೆಗಳು ಬಹಳಷ್ಟು ಸಂಭವಿಸುತ್ತಿವೆ ಮತ್ತು ಅವರಿಗೆ ಸೂಕ್ತ ರಕ್ಷಣೆ ಇಲ್ಲದಂತಾಗಿದೆ. ಹೀಗೆ ಮುಂದುವರೆದರೆ ಸರ್ಕಾರಿ ನೌಕರರ ಸ್ಥಿತಿ ಗಂಭೀರವಾಗುತ್ತದೆ. ಆದ್ದರಿಂದ ಆರೋಪಿಗಳಿಗೆ ಕಠಿಣ ಶಿಕ್ಷೆ ವಿಧಿಸಿ ಅವರನ್ನು ಬಂಧಿಸುವಂತೆ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಒತ್ತಾಯಿಸಿದರು. ಇನ್ನು ಸಂಘದ ತಾಲೂಕಾ ಅಧ್ಯಕ್ಷ ಐವೈ ಪವಾಡಿಗೌಡರ್, ಕಾರ್ಯದರ್ಶಿ ಎಂಎಸ್ ಜಂಗವಾಡ್, ಖಜಾಂಚಿ ಬಿಬಿ ಹರನಟ್ಟಿ, ರಾಜ್ಯ ಪರಿಷತ್ ಸದಸ್ಯ ಮಂಜು ಪರಪ್ಪನವರ್, ಡಾಕ್ಟರ್ ಸಿದ್ದಪ್ಪ ಕಟ್ಟೇಕಾರ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಎಸ್ಎಸ್ ವಂಗಲ್, ಮಾಲಾ ನೀಲರೆಡ್ಡಿ, ಕೆಎಚ್ ಶಾಡಲಗೆರೆ, ವಿಜಯಕುಮಾರ್ ವನಿಕ್ಯಾಳ್, ಜಗದೀಶ್ ದೇಸಾಯಿ, ಶಿಕ್ಷಕ ಸಂಘದ ಜಿಲ್ಲಾ ಕಾರ್ಯದರ್ಶಿ ರಾಜು ಬಸರಿಕಟ್ಟಿ, ಕಾರ್ಯದರ್ಶಿ ವೀರಣ್ಣ ಗಣಾಚಾರಿ, ಎನ್ಬಿ ಪಾಟೀಲ್, ಐಪಿ ಮುಳ್ಳೂರ್, ಉಪಾಧ್ಯಕ್ಷರಾದ ಸುಭಾಷ್ ಹುಣಸಿಕಟ್ಟಿ, ಗಂಗಮ್ಮ ಪಾಟೀಲ್, ಎಸ್ಎಂ ವಾಲೆ, ಎಸ್ಎ ಕಾಂಬಳೆ, ನಿತೀಶ್ ಗಾನ್ಗೇರ್, ಉಮೇಶ್ ಗಡ್ಡಿ, ಹೇಮಾ ಪೂಜಾರಿ, ಭಾರತಿ ಬಿಡ್ಕಿ, ಶ್ವೇತಾ ಗೌಳಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಸುದ್ದಿ 108 news 24x7, Ramdurg.